ಜಯ ಜಯ ಎಂಬ ಜಯ ಜಯ ಮಧುಳ ಸಿದ್ದೀಶ್ವರ ಟಂದನಿಗೆ ಜಯ ಜಯ ಜಗದೀಶ್ವರ ಪುತ್ರ ಕಾಲಜ್ಞಾನಿ ಚಿಕ್ಕಯ್ಯಪ್ಪನಿಗೆ ಜಯ ಜಯ ಆದಿಶಕ್ತಿ ಚಂದ್ರಮ್ಮ ತಾಯಿಗೆ ಜಯಾ ಜಯ ಚಕಾಲಜ್ಞಾನಿ ಚಿ ಸದಾಶಿವಪ್ಪನಿಗೆ ಜಯಾ ಜಯ ಎರಡು ಸಾವಿರದ ಇಪ್ಪತ್ತೈದರ ಚಿಕ್ಕಪ್ಪ ಬರದ ಕಾಲಜ್ಞಾನದ ಕಾಲಜ್ಞಾನ ಶ್ರೀ ಗುರುಚಕ್ರವಸ್ತು ರಾಶಿಮುತ್ತರ ಬೆಂಕಿ ಮಹಾಸಂಸ್ಥಾನ ಹೊಸ ಬಬಲಾಜಿ ಮಠ ಜಮಖಂಡಿ ಪುಷ್ಪ ಬಸವನಾಮ ಸಂವಸ್ಥರ ಶ್ರೀ ಸಂಖ್ಯೆ ಹತ್ತೊಂಬತ್ತು ನೂರ ನಲವತ್ತೇಳು ಮೂರು ರೀತಿಯ ಮಳೆ ಕೆಲವೊಂದು ಕಡೆ ಬಹಳ ಭಯಂಕರ ಕೆಲವೊಂದು ಕಡೆ ಮಧ್ಯಮ ಕೆಲವೊಂದು ಕಡೆ ಸಾಧಾರಣ ಬೆಳೆಗಳಿಗೆ ರೋಗ ರೈತ ಭೂಮಿ ತಾಯಿಗೆ ಎಷ್ಟು ದುಡಿತಾಣ ಅಷ್ಟು ಫಲ ಸಿಗತೈತಿ ಬೆಳೆಗಳಿಗೆ ಮತ್ತು ಮನುಷ್ಯರಿಗೆ ಮಂಜಿನಿಂದ ತೊಂದರೆ ಧಾನ್ಯಗಳ ದರದಲ್ಲಿ ಎರಡ ಹಕ್ಕಾಣೆ ಮಳೆ ಧೂಳಾನೆ ಬೆಳೆ ಬಿಸಿಲಿನ ಬಗೆಯಿಂದ ತೊಂದರೆ ಹೈನುಗಾರಿಕೆ ಬೆಲೆ ಏರಿಕೆ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಅತಿ ಗೊಂದಲದ ವಾತಾವರಣ ಸ್ವಲ್ಪ ಸಂಕಷ್ಟ ಜಾತಿ ಜಾತಿಗಳ ನಡುವೆ ಭೀತಿ ಪ್ರವಾಹದ ಆತಂಕ ಗಾಳಿ ಬಿರುಗಾಳಿ ಭಯಾನಕ ಸಣ್ಣ ಮಕ್ಕಳಿಂದ ದೊಡ್ಡವರ ತನಕ ಯಾವುದೇ ತರಹದ ಕಾಡಾಟ ಇದೆ ಜನಪೀಡ ಜನರಿಗೆ ಸಮಾಧಾನ ಉಳಿಯುವುದಿಲ್ಲ ವಿದ್ಯುತ್ದಿಂದ ಸಾವು ನೋವು ಯುದ್ಧದ ಭೀತಿ ಬಹಳ ಕಾಡ್ತೈತಿ ವಾಹನಗಳಿಂದ ಅವಘಡ ಅಪಘಾತ ಭೂಕುಸಿತದಿಂದ ಬಹಳ ತೊಂದರೆ ಕಾರ್ಗಿಚ್ಚ ಭಯ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕ ಜಾಲತಾಣ ಬೆಳವಣಿಗೆ ನಾನು ಅಹಂಕಾರ ಹೆಸಾದೀತು ಬುದ್ಧಿ ಬುದ್ಧಿವಂತರಿಗೆ ಬೆಳೆಸುತ್ತೀತು ಸಮುದ್ರ ವಿಕೋಪ ಸಮುದ್ರದಲ್ಲಿನ ಜೀವ ಜಂತುಗಳಿಗೆ ಸಾವು ನೋವು ಮೀನು ದಾರಿಗೆ ಮುಂಬರುವ ದಿನಗಳಲ್ಲಿ ಕೆಲವು ಮನುಷ್ಯರು ಮನಸ್ತತ್ವವನ್ನು ಕಳೆದುಕೊಂಡು ರಾಶಿದರಂತೆ ವಾಸಿಸುತ್ತಾರೆ ನೋಡಬಾರ್ದು ನೋಡಿರಿ ಕಾಣಬಾರ್ದು ಕಂಡೀರಿ ಕೇಳಬಾರ್ದು ಕೇಳಿರಿ ನಾನು ನೋಡ್ತಕ್ಕದ ಐತಿ ಮುಂದೊಂದು ದಿನ ಆಕಾಶದಿಂದ ಅಥವಾ ಭೂಮಿಯ ಒಳಗಿಂದ ಮತ್ತು ಯಾವುದೇ ದಿಕ್ಕಿನಿಂದ ಒಂದು ಕೀನಿ ಅಥವಾ ವಸ್ತು ಬರ್ತೈತಿ ಬಂದ ಮೇಲೆ ಭೂಮಿಯ ಮೇಲೆ ಹೇಗೆ ಮೀರಿದ ಘಟನೆ ಸಂಭವಿಸುತ್ತದೆ